ನೀವು ಪಗಾರ ಕೊಡಲ್ಲ ಅಂದ್ರೆ ಚಿಂತಿಲ್ರಿ, ಆರ್ ನಮ್ಮ ಮೆಂಬರ್ ಮಾವಾಗ ಏನ್ ಅನ್ನಂಗಿಲ್ಲ ನೋಡ್ರಿ.
ಯಾಕಲೇ ಛತ್ರಿ? ಯಾಕ್ಲೇ, ಯಾಕೆ ಹಂಗ್ಯಾಕ್ ಬೋರಾಕತ್ತಿ?
ಇಲ್ರಿ, ಯಾಕಿಲ್ರಿ, ಒಮ್ಮೆಟ್ಲಿ ಚಳಿ ಜ್ವರ ಬಂದ್ಬಿಟ್ರಿ.
ಈ ವಯಸ್ಸಿನಾಗ ಹೆಂಗ್ಲೇ ಇರ್ಬೇಕ? ಕಲ್ ತಿಂದು ಕರ್ಗಸ ವಯಸ್ಸ್ ನಿಮ್ದು, ಅದನ್ನ ಬಿಟ್ಕಟ್ ಆ ಚಟ ಈ ಚಟ ಕುಡಿಯೋದು ಚೀಟ್ ಹಾಕ್ಯಾಳೋದು ಮಾಡಿದ್ರ ಮತ್ ಹಿಂಗ್ ನಡಗ್ತೀರಿ. ಮೊದಲ ಬೆಳಿಗ್ಗೆ ಎದ್ದು ರಾತ್ರಿ ನೆನೆಗಳ ನೆನೆಗಳ ತಿನ್ರಿ, ಶಕ್ತಿ ಶಕ್ತಿ ಬರ್ತೈತಿ. ಇಲ್ಲ ಅಂದ್ರೆ ಹೆಂಗ ನಡಗ್ತೀರಿ ಮಕ್ಕಳ.
ನಿಮ್ ಬಗ್ಗೆ ಮಾತಾಡಕ್ತದ್ರಿ ಅವಾಗ.
ಏ ಇಲ್ರಿ ಇಲ್ರಿ.
ನಮ್ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರಿ ಗೌಡ್ರ, ಈ ಊರ್ನೇರ್ಗೆ ತಿಂದ್ ಕೂಳು ಅರ್ಗಂಗೆ ಇಲ್ಲ.
ಅದೇನ ಕರೆ ಬಿಡ್ರಿ, ನಿಮ್ ಕೆಲ್ಸನ ಹಂಗೈತಿ.
ಹ, ಏನಂದ್ರಿ?
ಅದ ರೀ, ಊರಾಗ ಎಲ್ಲಾರ್ದು ಜವಾಬ್ದಾರಿ ನೀವ ಹೊತ್ತಿರಲ್ರಿ, ಅದಕ್ಕಂದ್ರಿ.
ನಮ್ ಕೆಲಸನ ಹಂಗ್ರಿ, ಕೈಲಿ ಆದಷ್ಟು ಎಲ್ಲರಿಗಿ ಮಾಡೋದ ಅದ ಕೆಲಸ ರೀ.
ಹಾ
ಅಂದಂಗ ಕಾಡ್ ಬಿಟ್ಟು ನಾಡಿ ಬಂದ್ರು ಅನ್ನಂಗ ನೀವ್ ಯಾಕೆ ಊರಿಗೆ ಬಂದ್ರಿ?
ಅಲ್ರಿ, ನಮ್ಗೆ ಆಸ್ರ ಬ್ಯಾಸ್ರ ಅನ್ನೋದು ಇರ್ತತಲ್ರಿ. ಎಷ್ಟ ಆಗ್ಲಿ ನಾವು ಉಪ್ಪು ಖಾರ ತಿಂದ್ರ ದೇಹ
ಹ,
ಅದ ರೀ, ನಮಗೂ ಒಂದ್ ಸ್ವಲ್ಪ ಆಸ್ರ ಬ್ಯಾಸ್ರ ಬೇಕಲ್ರಿ ಅಂತ.
ಅದು ಕರೆ ಅನ್ರಿ, ಗಂಡಸ್ರಿಗೆ ಆಸರ ಬ್ಯಾಸರ ಇಲ್ಲ ಅಂದ್ರಿ ಹೆಂಗ್ರಿ? ಅದರಿ ಇಂಗ್ಲಿಷ್ನ್ಯಾಗ ಅದೇನೋ ಅಂತಾರಲ್ಲ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂದೆ.
ಹೊಗ್ಗೋ ನೀನ ಏನ್ ಅವಗಡ ಮನುಷ್ಯ ಅದೀರಿ ನೀವು. ಸರಿ ಬಿಡ್ರಿ, ನಿಮ್ ಸವಾಸ ಸಾಕ್ ಬರ್ತವೆ. ಏ ಬರ್ಲಿ ಛತ್ರಿ, ಹೋಗೋಣ.
ಗೌಡ್ರ, ಎಂಟರ್ಟೈನ್ಮೆಂಟ್ ಇಲ್ಲದ ಒಂದು ಜೀವ ಅನ್ರಿ. ಹೋರಿ ಹೋರಿ, ನಿಮಗೂ ಒಂದಿಲ್ದ ಒಂದ್ ಗೊತ್ತಾಗತ್ತಿ ಎಂಟರ್ಟೈನ್ಮೆಂಟ್ ಅಂದ್ರೆ ಏನು ಅಂತ.
ಮೊದ್ಲ ನಮ್ಮೂರು ಕೆಟ್ಟ ಕೆರ ಹಿಡ್ದೈತಿ, ಮತ್ತ ಅವ ಬಂದು ಇನ್ನೂ ಹಾಳ್ ಮಾಡತ್ತನ.
ಯಾರ ಬಗ್ಗೆ ಮಾತಾಡತ್ತೆ ಅಕ್ಕ?
ಅವನೇ ಅದನಲ್ಲವ ನಮ್ಮೂರ್ ಗೌಡ್ರ ಮಗ ತ್ರಿಪುರ್ ಸುಂದ್ರ.
ಹೊಗಳಾತೆ ಇಲ್ಲ ಉಗುಳಾತೆ ಅಕ್ಕ?
ಹಾ, ಅವ ಏನ್ ದೊಡ್ಡ ಸಮಾಜ ಸೇವಕ ಅಂತ ಹೊಗಳ್ಲಿ ಅವನ್ನ. ನೋಡ್ ಸುಷ್ಮಾ, ಆ ಮನೆ ಆಳ್ ನನ್ ಮಗ ಛತ್ರಿನ ಅವನ್ ಜೊತೆ ಸೇರೇನ. ಮತ್ ನಿನ್ ತಲೆಗಿಲೆ ಕೆಡ್ಸಕ್ ಬಂದ್ಗಿಂದನು ಯಾವ್ದಕ್ಕೂ ನೀನ್ ಹುಷಾರಾಗಿರು. ಈ ಊರಾಗ ಎಲ್ಲರೂ ಅವ್ರೇ ಅದಾರ. ಒಬ್ಬನ್ ಕೆಟ್ಟದ್ ಮಾಡ್ತದನಂದ್ರ ಅವನಿಂದ 10 ಮಂದಿ ಇರ್ತಾರ. ಎಲ್ಲೋದ್ರು ತಲೆ ತಗಸ್ಕೊಂಡ ಹೋಗ್ಬೇಕು, ತಲೆ ತಗಸ್ಕೊಂಡ ಬರ್ಬೇಕು. ಯಾವನಾದ್ರೂ ಹೆಚ್ಚು ಕಮ್ಮಿ ಹಾರಾಡಿದನಂದ್ರ ನನಗೇಳು, ನಾನ್ ನೋಡ್ಕೋತೀನಿ.
ಸರಿ ಅಕ್ಕ.
ಲೇ ಛತ್ರಿ, ಆಕಿ ಹೆಂಗಾರ ಮಾಡಿ ನನ್ನ ಹಿಂದ್ ಬರಂಗ್ ಮಾಡ್ಕ್ಯಾವ ಕಲೆ ಆಕಿನ. ಏನಂತಿಲೆ? ಅಂದಂಗ ಛತ್ರಿ, ನಾ ಒಂದ್ ಹೇಳ್ತಾನ ಮಾಡಿಸ್ತೇನ್ಲೇ?
ಏನ್ ಹೇಳ್ರಿ?
ಈ ಊರಾಗ ಎಳ್ನೀರ್ ತೋಟ ಎಷ್ಟು ಅದಾವ್ಲೆ?
ಒಂದ್ ಐದಾರು ಅದಾವ್ರಿ.
ಹಂಗಾರ ಒಂದ್ ಕೆಲಸ ಮಾಡ್ಲೆ, ಆ ಎಲ್ಲ ತೋಟದವ್ರಿಗೆ ಹೇಳ್ಬಿಡ್ಲೆ, ಎಲ್ಲ ಎಳ್ನೀರ್ ನಾವ ತಗನಾನ. ಹಾ, ಆಕಿ ಹೆಂಗ್ ಎಳ್ನೀರ್ ಬಿಸ್ನೆಸ್ ಮಾಡ್ತಾಳ ನಾನು ನೋಡ್ತೇನ್ಲೆ. ಆಕಿ ಸೊಕ್ಕೆಲ್ಲ ಮುರಿದ ನಾನು ಹಿಂದ್ ಹುಡ್ಕ್ಯಂಬರ್ಬೇಕು ನೋಡ್ಲೆ, ಹಂಗ್ ಮಾಡ್ತೇನೆ ಆಕಿನ.
ಹೌದ್ರಿ ಗೌಡ್ರ, ನೀವು ಹೇಳೋದು ಕರೆಕ್ಟ್ ರೀ. ಅವನವನ ನೀವು ಹೇಳ್ದಂಗ ಮಾಡ್ಬೇಕ್ರಿ. ಏನ್ ಕಾಟ ಆಗೈತ್ರಿ ಆಕಿದು ಊರಾಗ? ಅವನವನ ಬಸ್ ಸ್ಟ್ಯಾಂಡ್ನಾಗ ಒಂದ್ ಹುಡುಗಿ ನೋಡಂಗಿಲ್ಲ, ಅವ್ನ್ ಕೆಟ್ಟ ಅಸಹ್ಯ ಮಾಡಿರ್ತಾಳ್ರಿ. ನಮ್ದು ಬಿಡ್ರಿ, ಆ ಪಾಪ ಮೆಂಬರ ಊರ ಬಿಟ್ಟನ್ರಿ ಆಕೆ ಸಲುವಾಗಿ. ನೀವು ಹೇಳ್ದಂಗ ನೀವು ಕರೆಕ್ಟ್ ಐತ್ರಿ, ನೀವು ಮಾಡೋದು ಹಂಗ ಮಾಡ್ರಿ.
ಏನು ಚಿಂತೆ ಮಾಡ್ಬಿಡ್ರಿ ಲೇ ತಮ್ಮ ನೀವು. ಇಷ್ಟು ದಿವಸದ ಒಂದ್ ಲೆಕ್ಕ, ಇನ್ಮೇಲ್ದ ಒಂದ್ ಲೆಕ್ಕ, ಊರ್ ಹೆಂಗ ಪಳ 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 ಹೊಳಿಬೇಕು ನೋಡ್ಲೆ, ಹಂಗ್ ಮೇಂಟೈನ್ ಮಾಡಿಸ್ತಾನೆ.
ಗೌಡ್ರ, ಮತ್ತ್ ಇದ ಖುಷಿಗೆ ಏನ್ರ?
ಛತ್ರಿ ಹೋಲೆ, ನನ್ನ ಹೆಸರು ಹೇಳಿ ಒಂದ್ ಎರಡು ಬಾಟ್ಲಿ ತಂಬ.
ಮತ್ ಕುಡೋದು ಕುಂಡಿಕಾಯಿ ವರ್ಷ ಹೋಗಲ್ಲ, ಏನಂತೀರಿ? ಕೆಲಸ ಮಾಡ್ಬೇಕು.
ಏನ್ರಿ ಗೌಡ್ರ ನೀವು ಮೊದ್ಲ ಹೇಳಿ ಕೇಳಿ dboss ಫ್ಯಾನ್ ಅದಾವ ನಾವು. ನಿಯತ್ತಿಗೆ ಇನ್ನೊಂದ್ ಹೆಸರ ನಾವು ಇದ್ರ ನೆಮ್ಮದಿ ಆಗಿರ್ಬೇಕು. ಏನ್ಲೇ ಬಸವ?
ಅದೇನೋ ಕರೆ ಬಿಡು.
ತರ್ಸ್ರಿ ನೀವು.
ಲೇ ಛತ್ರಿ, ಈ ಊರಾಗ ಬಿಳೆ ಪಾರಿವಾಳ ಎಷ್ಟ್ ಅದಾವಲೆ?
ಎರಡ್ ಅದಾವ್ರಿ. ಒಂದ್ ಕಾಯಿ ಕೋಸ್ತೈತ್ರಿ, ಅದು ನಿಮ್ದ್ರಿ. ಇನ್ನೊಂದ್ ಬ್ಯಾಗ್ ಹಾಕ್ಯಂಡ್ ಹೋಗೋದು, ಅದು ನಂದ್ರಿ.
ಭಾರಿ ಭಲೆ ನನ್ ಮಗ ಬಿಡ್ಲೆ. ನಾನು ಇಂಡೈರೆಕ್ಟ್ ಹೇಳಿದ್ರು ಎಷ್ಟು ಕರೆಕ್ಟ್ ಆಗಿ ಹೇಳ್ತೀನಿ ನೋಡ್ಲೆ.
ನಿಮ್ ಜೊತೆಗೆ ಅದನ್ನಲ್ರಿ, ಅದಕ್ಕ ಸ್ವಲ್ಪ ಸ್ವಲ್ಪ ಗೊತ್ತಾಕತ್ರಿ.
ಅಂದ್ರ ನನ್ನ ಮೂರು ಬಿಟ್ರ ಮುಸ್ಯ ನನ್ ಮಗ ಅಂತ ತಿಳ್ಕೊಂಡ್ ಏನ್ಲೆ?
ಗೌಡ್ರ ಹಂಗ ಯಾಕೆ ತಿಳ್ಕೊಳ್ರಿ ನಾನು, ನೀವು ನನಗ ಅಣ್ಣ ಇದ್ದಂಗ ರೀ. ಆದ್ರ ನನಗ ಒಂದ್ ಬೇಜಾರ್ರಿ.
ಬೇಜಾರ ಯಾಕ್ಲೆ, ಏನಾತ?
ಮತ್ತ ಇನ್ನೇನ್ರಿ, ದನ ಕಾಯಕರ ಹಚ್ಚೋದಿತ್ತು, ಇಲ್ಲ ಹೊಲ ಕೆಲ್ಸ ಮಾಡಕ್ ಹಚ್ಚೋದಿತ್ತು, ಇಲ್ಲ ಅಂದ್ರಿ ಮನಿ ಒಳಗ ನೆಲ ಒರ್ಸಾಕರ ಹಚ್ಚೋದಿತ್ರಿ. ಅದನ್ ಬಿಟ್ಟು ಈ ಛತ್ರಿ ಹಿಡಿಯಾಕ ಹಚ್ಚಿರಲ್ರಿ.
ಅಲ್ಲಲೇ ಛತ್ರಿ, ಈಗ ನಿಶ್ಚ ತನಕ ಹೇಳಿದಲ್ಲ, ಅದ್ನೆಲ್ಲ ಮಾಡಕ ಆಳ್ ಅದಾರ್ಲಿ. ನಾನೇನೋ ನಿನಗೆ ಈಸಿ ಆಗ್ಲಿ ಅಂತಂದ್ ಈ ಕೆಲಸ ಕೊಟ್ಟೆಪ್ಪ. ಇದ್ನು ಕೊಡ್ಲಿಲ್ಲ ಅಂದ್ರೆ ನೀ ಏನ್ ಮಾಡ್ತಿದ್ದ ಹೇಳ? ನಿರುದ್ಯೋಗ ಆಗಿ ಹೋಗಿದ್ದಿ. ನಿನ್ ಮನ್ತನ ಹೆಂಗ್ ಸಾಕ್ತಿದ್ ನೀನ, ಹೌದಲ್ಲ?
ಗೌಡ್ರ ದೇವ್ರ ಇದ್ದಂಗ್ರಿ ನಂಗ. ನಮ್ ಕಷ್ಟ ಅರ್ಥ ಮಾಡ್ಕೊಂಡು ಒಳ್ಳೆ ಪಗಾರ ಕೊಡತ್ತೀರಿ ನೋಡ್ರಿ. ಆ ಸಿಂಗಾರಿ ಕಡೆ ಇದ್ದಾರಿ ನನ್ ಜೀವನನ ನಡೀತಿದ್ದಿಲ್ರಿ ಕಷ್ಟ ಇತ್ತು.
ಲೇ ಛತ್ರಿ, ನಿನ್ ಜಾಗದಾಗ ಏನ್ರ ನಾ ಇದ್ದಿದ್ರ ಸ್ಟೈಲ್ ಆಗಿ ರವಿಚಂದ್ರನ್ ಸರ್ ತರ ಛತ್ರಿ ಅಡ್ಡ ಇಟ್ಟ ಆಕಿ ಬೇರೆನ ಮಾಡ್ತಿದ್. ಅಂದ್ರ ಈಗ ಆರಾಮದಿ ಹೌದಲ್ಲ ನೀನ?
ನಿಮ್ ಜೊತೆಗಿದ್ಮ್ಯಾಗ ಏನ್ ಕಷ್ಟ ರೀ ನಮ್ಗ? ಈ ಊರಾಗ ಅಂಬಾನಿ ಇದ್ದಂಗ್ರಿ ನೀವು, ಅದಕ್ಕ ಇಷ್ಟು ಮೆರೆಯತ್ತೀರಿ.
ಲೇ ನಾನೇನ್ ಅಲ್ಲ ಲೇ ಛತ್ರಿ, ನಮ್ಮಪ್ಪ ಸಣ್ಣನಿದ್ದಾಗ ಚಡ್ಡ್ಯಾಗ ಲಕ್ಷ ಲಕ್ಷ ಹಿಡ್ಕೊಂಡ್ ಓಡಾಡ್ತದಂತಲೇ.
ನಿಮ್ದೇನ್ ಬಿಡ್ರಿ, ವಂಶ ಪಾರಂಪರ್ಯಂತ್ರನು ಶ್ರೀಮಂತ ಅದಿರಿ. ನಿಮ್ಮ ಅಜ್ಜ ಚಡ್ಡ್ಯಾಗ ಲಕ್ಷ ಲಕ್ಷ ಇಟ್ಕೊಂಡ್ರು ನಮ್ಗೇನ ಸಂಶಯ ಇಲ್ಲ ಬಿಡ್ರಿ.
ಆದ್ರ ನಮ್ಮ ಅಜ್ಜ ಅವಾಗ ಹಂಗ ಮಾಡ್ತಿರ್ಲಿಲ್ಲ ಲೇ ಛತ್ರಿ.
ಯಾಕ್ರಿ ನಿಮ್ಮ ಅಜ್ಜನ ಕಡೆ ಅವಾಗ ದುಡ್ಡು ಇರ್ಲಿಲ್ಲ ಏನ್ರಿ?
ಇಲ್ಲಲೇ, ನಮ್ಮ ಹತ್ರ ಆಸ್ತಿ ಅಂತಸ್ತು ಬಂಗ್ಲೆ ಗಿಂಗ್ಲೆ ಬೇಜಾನ್ ಇದ್ವು ಅಂತಲೇ. ಆದ್ರ ನಮ್ಮ ಅಜ್ಜ ಅವ ಚಡ್ಡಿನ ಹಾಕ್ಯಂತದ್ದಲ್ಲ ಅಂತ. ಅಂದ್ರ ಅವ ಹಿಂಗ್ ಕಾಲದಾಗ ಚಡ್ಡಿ ಹಾಕ್ಯಂತದ್ರಲೇ, ಪುಟ್ಕೋಸಿ ಹಾಕ್ಯಂತದ್ರಂತ.
ಓ
ಹಾ ಅದೇ ಇರ್ಲಿ, ಇನ್ನೇನ್ಲೇ ಆ ಮೆಂಬರ್ ಮಗನ್ ಲವ್ ಮಾಡಕ್ತಿದ್ದಿಲ್ಲ ಹೆಂಗತ?
ಯಾಕೆ ಕೇಳ್ತೀರಿ ಬಿಡ್ರಿ ಗೌಡ್ರ, ಆಕಿನ ಮಾತಾಡ್ಸಕ ಹೆದರಿಕೆ ಆಗ್ತೈತಿ. ಮತ್ತೆ ಎಲ್ಲಿ ಸಿಂಗಾರಿಕೆ ಸಿಕ್ಕಿಕೇನಂತಂದು.
ಲೇ ಛತ್ರಿ, ನೀ ಗಂಡಸ್ ಏನ್ಲೇ?
ಯಾಕ್ರಿ ಗೌಡ್ರ?
ಮತ್ತಿನ್ನೇನ್ಲೇ, ಅಟ್ಲೀಸ್ಟ್ ಬಾಯ್ ಬಿಟ್ರ ಮಾತಾಡ್ಬೇಕಲ್ಲ ನೀನ್. ಹಿಂಗ್ ಹೆದರಿದ್ರ ಹೆಂಗಲೇ? ಹೋಗ್ಲಿ ಬಿಡು, ಈ ಗಡ್ಡ ಮೀಸಿ ನೋಡಿದ್ರಷ್ಟ ನಿನ್ನ ಸೋ ಕಾಲ್ಡ್ ಗಂಡಸ್ ಅಂತ ಕರಿಬೋದು. ಆ
ಈ ಗೌಡ ನನ್ ಬಗ್ಗೆ ಏನೇನೋ ತಿಳ್ಕೊಂಡನ, ನನ್ ಕೈಗ್ ಸಿಗ್ಲಿ ಅವ, ಚರ್ಮ ಸುಲ್ದು ಚಪ್ಲಿ ಮಾಡ್ಕೊಂತೀನಿ ಊರ್ ಹಾಟ್ಯ.
ಏ ಪರಿವಳ, ಎಲ್ಲ ಉಂಟು ಈ ಕಡೆಗೆ?
ಲೇ ಗೌಡ, ಹೆಂಗೈತ್ಲ ಮೈಗೆ? ನನ್ನ ಹೆಸರು ಸಿಂಗಾರಿ, ಸಿಂಗಾರಿ ಅಂತ ಕರಿ.
ಹಾ ಅದು ನಂಗೆ ಗೊತ್ತು. ವಟ ವಟ ಅನ್ಕಂತ ಈ ಕಡೆಗೆ ಯಾರಿಗೆ ಮಾರಿ ಹಾಕೊಂಟಿ ಅಂತ ಕೇಳಿದೆ.
ಅದೇ ನಮ್ಮೂರ್ಗೊಂದ್ ಬಂದೈತಲ್ಲ ಸಿಟಿ ಬಿಟ್ಟು, ಊರಿಗ್ ಬಂದಿದ್ ಹೊಸ್ತ್ರಲ್ಲಿ ನಾಯಿ ಕುನ್ನಿ ತರ ಇರ್ತಾವು, ಊರಿನ ನೀರ್ ಹತ್ತತಿದ್ದಂಗೆ ಊಡಾಳಾಗ್ಬಿಡ್ತಾವು.
ಯಾರ ಚಿಗುರು ಮೀಸೆ?
ಇಲ್ಲೇ ಕುಂತೈತಲ್ಲ ಮೂರು ಬಿಟ್ಟಿದ್ದು.
ಹೋ, ನನ್ ಬಗ್ಗೆ ಮಾತಾಡಕತ್ತೇನ? ಒಂದ್ ಕ್ವಾರ್ಟರ್ ಇಟ್ಟು ಮೀಟಿಂಗ್ ಅರೇಂಜ್ ಮಾಡಿದ್ರ ನಾನಾ ಬಂದು ನಿಂದು ಕಷ್ಟ ನಷ್ಟ ಕೇಳ್ತಿದ್ದಲ್ಲ.
ಏನಂತಿಲೇ ಛತ್ರಿ?
ದೊಡ್ಡೋರ್ ಸುದ್ದಿ ನಮಗೆ ಬಿಡ್ರಿ ಗೌಡ್ರ.
ನಿಂದ್ ಯಾಕೋ ಬಾಳ ಆತ್ ಗೌಡ.
ಅತಿ ಆದಾಗ್ಲೇ ನಮ್ಮವ್ವ ನಿನಗೆ ಅತ್ತಿ ಆಗೋದು. ಏನಂತಿ?
ಇಡೀ ಊರಾಗೆಲ್ಲ ನನ್ ಬಗ್ಗೆ ಕೆಟ್ಟದಾಗ ಮಾತಾಡಕತ್ತಿ ಅಂತ ಸರಿ ಇರಲ್ಲ ನೋಡಿದು.
ಓ, ಅದ ವಿಷಯ. ಮೊನ್ನೆ ಬಾರಿ ಹೋಗಿದ್ವಿ, ಎಣ್ಣೆ ಕೇಳಿದ್ರ ಖಾಲಿ ಆಗೈತಿ ಅಂದ. ಅದಕ್ಕ ನಮ್ಮ ಛತ್ರಿ ನಿನ್ನ ಹೆಸರು ಹೇಳಿ ಎಣ್ಣೆ ತಗೊಂಬಂದ. ಅದಕ್ಕೆ ಯಾಕೆ ಇಷ್ಟು ಟ್ರಂಪ್ ಮಾಡ್ತಿ?
ನನ್ನ ಹೆಸ್ರೇಳಿ ಎಣ್ಣೆ ಹೊಡಿತೀಯಲ್ಲ, ನಾಚಿಕೆ ಗಿಚ್ಕೆ ಆಗಂಗಿಲ್ಲ ನಿನ್ಗೆ?
ಈ ಊರಾಗ ಎಣ್ಣಿನ ಸಿಗಲ್ಲ, ಇನ್ ನಾಚಿಕೆ ಎಲ್ಲಿಂದ ಸಿಗ್ತತಿ ಹೇಳ?
ಹಿಂಗ ಮಾಡ್ತಿರೋ ಒಂದಿನ ಆಯ್ತ್ ನಿನ್ಗೆ.
ಅದು ಮಾತ್ರ ಪಕ್ಕ. ಒಂದಿನ ನಮ್ಮಿಬ್ಬರು ಮದ್ವೆ ಫಿಕ್ಸ್.
ಗೌಡ್ರ, ಊರ್ ಮಂದಿ ಮುಂದೆಲ್ಲ ಹಿಂಗ್ ಬೈತಾರಲ್ರಿ, ನಿಮ್ಗೇನ್ ಅನ್ಸಲ್ಲೇನ್ರಿ? ನನಗೇನ್ರ ಬೈದದ ಅಂದ್ರೆ ಇಷ್ಟೊತ್ಲಿ ಕಾಂಗ್ರೆಸ್ ಗಿಡಕ್ಕೆ ನೇಣ ಹಾಕ್ಯಂತಿದ್ರಿ.
ಅದ್ಕಲೆ ನಿಮ್ಮಂತರ್ಗೆಲ್ಲ ಹೇಳಂಗಿಲ್ಲಕಿ, ನಮ್ಮಂತ ಗಂಡಸ್ರಿಗೆ ಅಷ್ಟೇ ಹೇಳೋದಕ್ಕೆ.
ಮತ್ತೇನಾರ ಆಗ್ಲಿ ಈ ಗಿಫ್ಟ್ ಕೊಟ್ಟು ಅಕಾಡಕ್ ಬುಕ್ ಮಾಡದ. ಯಪ್ಪ, ನಿನ್ನೆ ನನ್ನ ಮಾತಿಗೆ ನಾಚಿ ನೀರಾಗ್ಬಿಟ್ಲು. ಹೋಗ್ಲಿ ಬಿಡು, ಇಂಡಿಯಾದಾಗ ಇಷ್ಟು ನಾಚಿಕಿದ್ರು ಹೆಣ್ಮಕ್ಳಿಗೆ ಜನಸಂಖ್ಯೆಗೆ ಏನು ಕಡಿಮೆ ಇಲ್ಲ ನೋಡಪ್ಪ. ಅಯ್ಯೋ ಹೋಗ್ಲಿ ಬಿಡು. ಅವಲ್ಲ ಅವಲ್ಲ.
ಹಲೋ ಮೆಂಬರ್, ನಮಸ್ಕಾರ ನಮಸ್ಕಾರ.
ಏ ಮಗನ, ನನಗ ಕಾಲಿಲ್ಲ ನಮಸ್ಕಾರ ಮಾಡ್ತೀಯಾ ಮಗನ?
ಅಲ್ರಿ, ಕಾಲ ಕೈ ಅಂತ ತಿಳ್ಕಂದ್ರ ನಿಮ್ಮ ಅಪ್ಪನ ಗಂಟೇನ್ ಹೊಕ್ಕತ್ತಿ?
ಲೇ ಮಗನ, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾರ ಬೆಕ್ಕ ಅಡ್ಡ ಬಂದಂಗ ಅಡ್ಡ ಬರ್ತೀಯಲ್ಲ ಲೇ.
ಏ ಮೆಂಬರ, ಹೀಟಿಗೆ ಬಂದು ಹೋರಿ ತರ ಹೊಂಟ್ ಬಿಟ್ರಲ್ಲ ಹಂಗ, ಏನ್ ಚೀನಾಕ ಕಾಂಪಿಟೇಷನ್ ಕೊಡಂಗದಿರಲ್ಲ ನೀವು?
ಏಯ್, ಚೀನಾದಾರನ್ ಯಾಕೆ ನಡ್ಬರ್ಕ್ ತರ್ತಿಲೇ? ಅವ್ರು ನಿನ್ಕಿಂತ ಸ್ಮಾರ್ಟ್ ಅದಾರ, ಆದ್ರೆ ನಿನ್ನಂಗ್ ಕುಡಿದು ಅಲ್ಲಿ ಇಲ್ಲಿ ಬೀಳಲ್ಲ.
ಅದ ಮೆಂಬರ, ನನಗೂ ತಿಳಿಯವಲ್ದು, ಆದ್ರ ನನಗೊಂದು ಡೌಟ್ ಐತಿ.
ನೋಡಪ್ಪ, ಡೌಟ್ ಎಷ್ಟು ಬೇಕಾದ್ರೂ ಕೇಳು, ಆದ್ರ ನೋಟ್ ಮಾತ್ರ ಕೇಳಾಕ್ ಹೋಗ್ಬೇಡ.
ಅಲ್ರಿ ಮೆಂಬರ, ನಾವು ಇಂಡಿಯನ್ಸ್ ಪ್ರಳಯಾಂತಕರು. ನಾವು ಉಸುರು ಬಿಟ್ರ ಗೋಡಿ ಮೇಗಿನ ಹಲ್ಲಿನೂ ಬಸರಕತಿ. ಆದ್ರ ಚೀನಾದಾಗ ಅಷ್ಟು ಜನಸಂಖ್ಯೆ ಹೆಂಗ ಆತಂತ?
ಏಯ್, ಅಲ್ಲಿ ನೋಡಾಕ ಡಿಟ್ಟು ಎಲ್ಲಾರು ಒಂದೇ ಇರ್ತಾರ, ಆದ್ರೆ ಹೆಣ್ಮಕ್ಳಿಗೆ ಗಂಡ ಯಾರೋ ಹೊರಗ್ನವ್ರು ಯಾರೋ ಒಂದು ಗೊತ್ತಾಗಲ್ಲ. ಅದಕ್ಕೆ ಜನಸಂಖ್ಯೆ ಜಾಸ್ತಿ ಇರ್ತೈತ್ಲಿ ಅಲ್ಲಿ.
ಅಕಸ್ಮಾತ್ ನೀವ್ ಏನಾರ ಅಲ್ಲಿ ಹುಟ್ಟಿದ್ರ ಎಲ್ಲಾ ಮನಿನೂ ನುಣ್ಣಗ ನೀವ ಮೈತಿದ್ದೀರಿ ನೋಡ.
ಲೇ ಮಗನ, ಬಾತು ಬಾಳ್ ಮಾತಾಡಕತ್ತಿ, ಲಿಮಿಟ್ನಾಗಿರ್ಲಿ, ಕ್ರಾಸ್ ಮಾಡ್ಬಾರ್ದು.
ತಪ್ಪದ್ರಿ ಮೆಂಬರ, ನಾನು ಸಾಲ್ಯಾಗ ಕಬಡ್ಡಿ ಪ್ಲೇಯರ್ ನಾನು, ಅದಕ್ಕ ಕ್ರಾಸ್ ಮಾಡೋದು ಬಹಳ ರೂಢ ಆಗ್ಬಿಟ್ಟತ್ ನನಗ.
ಲೇ, ಹೊರಾಂಗಣ ಕಬಡ್ಡಿ ಕ್ರಾಸ್ ಮಾಡ್ದವನ ಇಷ್ಟು ಸೆಟ್ ಆಕತಿ, ಇನ್ನು ಒಳಾಂಗಣದ ಕಬಡ್ಡಿ ಆಡಿ ಬೋನಸ್ ಮಾಡ್ದವ್ ನಾನು, ಇನ್ನು ನಾನು ಎಷ್ಟು ಹಾರ ಆಡಕ್ಕಿಲ್ಲಲೇ.
ರೇ ಮೆಂಬರ, ನೀವು ಎಲ್ಲಾರ ಹಾರ್ಯಾಡ್ರಿ, ಆದ್ರ ಹಾರ್ಯಾಡ್ಕೆಂತ ಹೋಗಿ ಬೀದಿ ಲೈನ್ ಮ್ಯಾಗ ಕುಂದ್ರಾಕ್ ಹೋಗ್ಬೇಡ್ರಿ.
ಆ
ಕರೆಂಟ್ ಹೊಡೆದ ಕಾಗಿ ಹಂಗ ಕರ್ರಾಗ ಹಾಕಿರ್ ನೋಡಂಗ.
ಏನ್ ಮಾತಾಡಕತ್ತಿಲಿ ನೀನ ಒಂದ್ ದೊಡ್ಡ ಕರೆಯಕ್ಕಾಗಿ.
ಹಂಗಾದ್ರ ನೀ ಸತ್ತ ಮೇಲೆ ನಿನ್ ಪಿಂಡಕ್ಕೂ ಬರಲ್ಲ, ನಾನು ಸೀದಾ ನರಕಕ್ಕೆ ಹೋಗ್ಬೇಕು ನೀನು.
ಹಾ, ಏನ್ ಗುಣ ಆಗತ್ತಿಲಿ, ನಡಿ ಮನೆಗೆ.
ಮೆಂಬರ, ನಾನು ಹೊಕ್ಕನಿ, 20 ಎರಡು 10ರದ್ದು ಒಂದು ನೋಟ್ ಕೊಟ್ರ ಓಟಿಗೆ ದಾರಿ ಕತ್ತಿ ಹೊಂಟದ ದಾರಿ.
ಸತ್ರು ಕೊಡಂಗಿಲ್ಲ, ನನ್ನ ಹತ್ರ 1 ರೂಪಾಯಿನೇ ಇಲ್ಲ ಮಗನ.
ಏ ಯಾಕಿಲ್ರಿ, ಯಾಕಿಲ್ಲ
ಥೂ, ಇವನವನು ಈ ನನ್ನ ಮಗ ಜೇಬಿಗೆ ಕೈ ಹಾಕ ಲೆವೆಲ್ಲಿಗೆ ಬಂದ.
ರೇ ಮೆಂಬರ, ಮನಸ್ಸಿನ ಬಂದ್ರ ಬೈದ್ರ ಕನಸಿನ ಬಂದ್ ಇಡ್ತದ ನಿಮ್ಮತ್ತ.
ಹಾ, ಏನ್ಲಿ ಅದ?
ಏ 500 ರೂಪಾಯಿ ನೋಡ್ರಿ.
ಸರ್ಕಾರಲೆ 10 ರೂಪಾಯಿ ಎಲ್ಲ ಈ ನನ್ನ ಮಗ ನನಗೂ 500 ರೂಪಾಯಿ ಕೊಡ್ತಾನಂತ ಯಾವನ್ಲೇವ?
ಕನಸಿನಾಗ ಇಡೋದನ್ನ ಸೀರಿಯಸ್ ಆಗಿ ತೊಂದನ ಮೆಂಬರ.
ನಮಸ್ಕಾರಪ್ಪ ಹುಲಿ.
ನಮಸ್ಕಾರ ಹೇಳ್ರಿ.
ನೀನು ಚರ್ಮನ್ರ ಮಗ ಅಲ್ಲ ನೀನು?
ಹೌದ್ ಹೇಳ್ರಿ.
ನಾನು ಈ ಊರ್ ಗೌಡ್ರ ಮಗ ಅದಾನೆ. ನಿಮ್ಮ ಅಪ್ಪರ ಎಲ್ಲಿಗ್ಯಾರ?
ಇಲ್ಲೇ ತಾಲೂಕು ಕಚೇರಿಗೆ ಹೋಗ್ಯಾರ್ರಿ.
ಎಳ್ನೀರ್ ಗಿಡ ಭಾಳ ಅದಾವು, ಎಳ್ನೀರ್ ಭಾಳ ಬಿಡ್ತಾವ ಅಂದಂಗ ಆತಲ್ಲ ಹಂಗಾರ.
ಹ್ಞೂ ಬಿಡ್ತಾವ ಬಿಡ್ರಿ, ಏನ್ ಮಾಡೋಣ, ನಮ್ಮ ಹಳ್ಳ್ಯಾಗಾರ ಯಾರು ತಗೋಬೇಕು. ಆಕೆ ಸಿಂಗಾರ ಅದಾಳಲ್ಲ, 5 ರೂಪಾಯಿ ಹೆಚ್ಚು ಕಡಿಮೆ ಬಂದ್ ತಗೊಂಡ್ ಹೋಗ್ಕೊಳ್ರಿ.
ಹಗ್ಗ ಅವನು ಇಷ್ಟು ಗಿಡ ಹಿಡ್ಕಂದ್ ಈ ಊರಾಗ ಎಳ್ನೀರ್ ವೈರ ಇಲ್ಲ ಅಂತಿರಲ್ಲ. ಹಾ, ಭಾರಿ ಆತ್ಪ ಇದು. ಇಲ್ಲೇ ಸೀಟ್ಯಾಗ ನಮ್ ದೋಸ್ತ ಅದನ, ಎಳ್ನೀರ್ ವ್ಯಾಪಾರ ಮಾಡ್ತಾನವ. ಆಕಿಗಿಂತ 10 ರೂಪಾಯಿ ಜಾಸ್ತಿ ಕೊಟ್ಟು ಹೋಯ್ತಾನ. ಅಷ್ಟ ಅಲ್ಪ, ತಿಂಗಳದಾಗ 2-3 ಸತಿ ಬಂದು ಅವ್ರ ಕೆಡಕ್ಕೆಂದ ಗಾಡಿ ತುಂಬಿಸ್ಕೊಂಡ್ ಹೋಕಾರ. ಮತ್ ರೊಕ್ಕದ ಏನ್ ಟೆನ್ಷನ್ ಮಾಡ್ಕೊಂಡ್ ಹೋಗ್ಬೇಡ್ರಪ್ಪ, ಅದಕ್ಕೆ ನಾನು ಅದನ್ನ ಜವಾಬ್ದಾರಿ. ಏನಂತೀರಿ?
ಇನ್ನೂ ಪಾಡಾತಲ್ರಿ, ಎಳ್ನೀರ್ ಒಯ್ಯರಿಲ್ಲ ಅಂತೇಳಿ ಆಕಿ ಬಾಯಿ ಬಂದಂಗೆಲ್ಲ ಕೊಡ್ತಿದ್ವಿ. ಹೇಳ್ರಿ ಹಂಗಾರ ಮತ್ತ ನಾಳೆ ಬಂದ್ ಒಯ್ಲ ಅವ್ರ.
ಹಾ ಹೇಳ್ತಾನೆ. ಹಂಗ ಊರಾಗ ಮತ್ತೆ ಯಾರ ಊರಾಗ ಗಿಡ ಇದ್ರ ಹೇಳ್ರಿ, ಹೇಳಿ ಅವನ್ಗೆ ಕೊಡಸ್ರಿ. ರೈತರು ಬೆಳೆದ್ರ ಎಲ್ಲಾರು ಬೆಳ್ದಂಗ. ಹಾ ಬರ್ತಾನೆ.
ಹೌದ್ರಿ.
ಇಪ್ಪತ್ತೆಲ್ಲಿ ಹೊಕ್ಕಳ ನೋಡ್ತಾನೆ ಆಕಿ ಸಿಂಗಾರಿ. ನಮ್ಮ ಹೊಲಕ್ಕ ಬರ್ಬೇಕು, ನಮ್ಮವ ಎಳ್ನೀರ್ ತಗೊಂಡ್ ಹೋಗ್ಬೇಕು. ನಮ್ಗೆ ದೌಲತ್ ತೋರಿಸ್ತಾಳ. ಮೊದ್ಲ ನಾವು ಕುಣಿಯೋದ್ರ ಫೇಮಸ್, ಏನ್ ಖಾಲಿ ಗೆಜ್ಜೆ ಕಟ್ಟಿದ್ರ ಬಿಡ್ತಾವನ? ಆಕಿನೊಂದ್ ಕೈ ನೋಡ್ಕ್ಯಂತ ನೋಡ್ಕ್ಯಂತಾನೆ ಇಪ್ಪಟ.